ಮಿಥುನ ರಾಶಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಆರೋಗ್ಯ. ಮಾರ್ಚ್ನಿಂದ ಆಗಸ್ಟ್ವರೆಗೆ ನಿಮ್ಮ ದೈಹಿಕ ಶಕ್ತಿ, ಉತ್ಸಾಹ ಮತ್ತು ರೋಗನಿರೋಧಕ ಶಕ್ತಿ ಸ್ಪಷ್ಟವಾಗಿ ಹೆಚ್ಚುತ್ತದೆ. ಆದರೆ ಕೆಲ ಎಚ್ಚರಿಕೆಗಳು ಅಗತ್ಯ. ತಲೆನೋವು, ನಿದ್ರೆ ಕೊರತೆ, ಮೈಗ್ರೇನ್ ಮತ್ತು ಕಣ್ಣಿನ ಒತ್ತಡ ಸಾಮಾನ್ಯವಾಗಿ ಕಾಣಿಸಬಹುದು. ಜೀರ್ಣಕ್ರಿಯೆ ಸಮಸ್ಯೆಗಳು, ಆಸಿಡಿಟಿ, ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್, ಅನಿಯಮಿತ ಆಹಾರವೇ ಇದರ ಮುಖ್ಯ ಕಾರಣ. ಮಿಥುನ ರಾಶಿಗೆ ಸಾಮಾನ್ಯವಾಗಿ ಕೈ, ಭುಜ, ಮೇಲ್ಮೈ ಭಾಗದಲ್ಲಿ ಸಮಸ್ಯೆಗಳು ಕಾಣಿಸುತ್ತವೆ. ಎರಡು ಸಾವಿರ ಇಪ್ಪತ್ತಾರರಲ್ಲೂ ನೆಗಡಿ, ಭುಜ ನೋವು ಮತ್ತು ಕೈನರ ಒತ್ತಡ ವರ್ಷಪೂರ್ತಿ ಕಾಣಿಸಬಹುದು. ಪರಿಹಾರ ಸರಳ. ಧ್ಯಾನ, pranayama, ನಡಿಗೆ, ಯೋಗ ಇವುಗಳನ್ನು ನಿತ್ಯ ಮಾಡಿರಿ. ಪೌಷ್ಟಿಕ ಆಹಾರ, ಹೆಚ್ಚು ನೀರು ಕುಡಿಯುವುದು ಮತ್ತು ಒಳ್ಳೆಯ ನಿದ್ರೆ ನಿಮ್ಮ ಆರೋಗ್ಯವನ್ನು ಬಲಪಡಿಸುತ್ತದೆ. ಇವುಗಳನ್ನು ಅನುಸರಿಸಿದರೆ ಎರಡು ಸಾವಿರ ಇಪ್ಪತ್ತಾರು ನಿಮ್ಮಿಗಾಗಿ ಉತ್ತಮ ಜೀವನ ಶೈಲಿಯ ಆರೋಗ್ಯದ ವರ್ಷ ಆಗುತ್ತದೆ.